ಮಥುರಾ ಮಟರ್ ಪೋಹಾ ಮಾಡುವ ವಿಧಾನ: ಒಂದು ಪಾತ್ರೆಯ ಮೇಲೆ ಜರಡಿ ಇಟ್ಟು ಅದರಲ್ಲಿ ಒಂದು ದೊಡ್ಡ ಬಟ್ಟಲು ಮೀಡಿಯಂ ಅವಲಕ್ಕಿ ಹಾಕಿ ಚೆನ್ನಾಗಿ ಜರಡಿ ಮಾಡಿಕೊಂಡು ಮೇಲೆ ನೀರನ್ನು ಹಾಕುತ್ತಾ ಹೋದಲ್ಲಿ ಅವಲಕ್ಕಿ ನೆಂದು ಸ್ವಲ್ಪ ಮೆತ್ತಗಾಗುವುದು. ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿಕೊಳ್ಳಿ. ಅದಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಚೆನ್ನಾಗಿ ಕಲಸಿ ನೆನೆಯಲು ಹಾಗೆಯೇ ಇಡಿ. ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕಿ ಸಿಡಿಸಿ. ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ ಹಾಕಿ ಅವು ಹೊಂಬಣ್ಣ ಬರುವವರೆಗೂ ಹುರಿದು ಉದ್ದುದ್ದಕ್ಕೆ ಸೀಳಿದ ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿ, ಸಣ್ಣಗೆ ಹೆಚ್ಚಿಟ್ಟ ಹಸಿ ಶುಂಠಿ, ಉದ್ದುದ್ದಕ್ಕೆ ಸೀಳಿದ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸಿ. ಸ್ವಲ್ಪ ಉಪ್ಪನ್ನು ಉದುರಿಸಿ ಈರುಳ್ಳಿ ಬಣ್ಣ ಬಿಟ್ಟಾಗ ಅದಕ್ಕೆ ಅರ್ಧ ಚಮಚ ಪೆಪ್ಪರ್ ಪೌಡರ್, ಗರಂ ಮಸಾಲ ಅರ್ಧ ಚಮಚ ಹಾಕಿ ಚೆನ್ನಾಗಿ ಹುರಿಯಿರಿ. ಒಂದು ಚಮಚ ಬೇಯಿಸಿಟ್ಟ ಬಟಾಣಿ ಹಾಕಿ ಬಾಡಿಸಿ. ಅರ್ಧ ಕಪ್ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಡಿಸಿ. ಅದಕ್ಕೆ ಮಿಕ್ಸ್ ಮಾಡಿಟ್ಟ ಅವಲಕ್ಕಿಯ ಮಿಶ್ರಣ ಹಾಕಿ ಎಲ್ಲಾ ಬೆರೆಯುವಂತೆ ಮಿಕ್ಸ್ ಮಾಡಿ ಬಾಡಿಸಿದರೆ ಮಥುರಾ ಮಟರ್ ಪೋಹಾ ಸವಿಯಲು ಸಿದ್ಧ.
ಮಥುರಾ ಮಟರ್ ಪೋಹ ಟೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ನಮ್ಮ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ನಮ್ಮ.
ಒಂಥರ ಇದು ಬರೀ ಟೇಸ್ಟ್ ಅಲ್ಲ, it's an experience. ಈ ಥರ ತೋಟದಲ್ಲಿ ನೀವು ಮಾಡಿರೋ ಅಡುಗೆ ನಿಮ್ಮ ಕೈಯಾರೆ ನೀವೇ ಸರ್ವ್ ಮಾಡಿಕೊಟ್ಟು, ಆ್ಯಕ್ಚುಲಿ ಸ್ಪೀಕಿಂಗ್ ನಂಗೆ ಅವಲಕ್ಕಿ ಅಷ್ಟಕ್ಕಷ್ಟೇ, ಆದರೆ ಇದು ಪ್ರಾಬಬ್ಲಿ ನನ್ನ ಲೈಫಿನ ಬೆಸ್ಟ್ ಅವಲಕ್ಕಿ.
ಹ್ಞೂ ಓಕೆ. ಹ್ಞೂ ಅಮ್ಮ, ಅಯ್ಯೋ ಅಯ್ಯೋ, ಸೂಪರ್ ಥ್ರಿಲ್ ಆಗೋಯ್ತು ನನಗೆ.
ನಿಜವಾಗ್ಲೂ ಎಕ್ಸಾಜರೇಟೇ ಮಾಡ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇದು ಕೇಳಿದ್ಮೇಲೆ ಇನ್ನೇನು ಕಾಂಪ್ಲಿಮೆಂಟೇ ಬೇಡ. ಆ್ಯಕ್ಚುಲಿ ಹೇಳ, ಈ ವರ್ಷದಲ್ಲಿ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಾನು ನೋಡಿದಂಥ ಬೆಸ್ಟ್ ಸಿನಿಮಾ ನಿಮ್ಮ ಸಿನಿಮಾ. ನೋಡಿದವ್ರು ಏನಂತಾರೆ ಅಂತ.
ಓಯ್, thank you. <laughs>
Okay. ಹ್ಞೂ ಫ್ರೆಶ್ ತೆಂಗಿನಕಾಯಿ ಹಾಕಿದ್ದಾನಲ್ಲ, ಆ ತೆಂಗಿನಕಾಯಿ ಒಂದು ಸ್ವೀಟ್ನೆಸ್ ಕೊಡುತ್ತೆ ಇಡೀ ಇದಕ್ಕೆ. ಅಗಿಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಬಟಾಣಿ ಸಿಗತ್ತೆ, ಆ ಬಟಾಣಿ ಫ್ಲೇವರು ಘಮ್ ಅಂತ ಬರುತ್ತೆ. ಹ್ಞೂ ತಿನ್ನಕ್ಕೆ ಮಜಾ ಇದೆ, ಸಖತ್ತಾಗಿದೆ, ಸೂಪರ್.
ಭೋಜನ.